ರೀತಿಯ ಓದುಗ ಮಿತ್ರರೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇನ್ನೇನು ಒಳ ಮೀಸಲಾತಿ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ಇನ್ನು ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಆರಂಭ ಆಗ್ತವೆ. HSTR, PSTR ಮತ್ತು ಇನ್ನು PC, PSI ಈ ರೀತಿಯಾದಂತಹ ಎಕ್ಸಾಮ್ಗಳಿಗೆ ಉಪಯುಕ್ತವಾಗುವಂತೆ ಒಂದು ದಿನಕ್ಕೆ 10 ಕ್ವಶನ್ ಅಂದರೆ ಕರೆಂಟ್ ಅಫೇರ್ಸನ್ನು ತಂದಿದ್ದೇನೆ ನಿಮಗೋಸ್ಕರ. ಸೊ ಯಾರಿಗೆಲ್ಲ ಮಾಹಿತಿ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಕೊಡಿ. ಫಸ್ಟ್ ಈಗ ಪ್ರಶ್ನೆಗೆ ಹೋಗ್ಬಿಡೋಣ. SemiconIndia 2025ರ ಕಾರ್ಯಕ್ರಮವನ್ನು ಯಾವ ನಗರದಲ್ಲಿ ಉದ್ಘಾಟಿಸಲಾಯಿತು ಅಂತ ಹೇಳಿ ಕೇಳಿದ್ದಾರೆ. ಬೆಂಗಳೂರು, ನವದೆಹಲಿ, ಯಶೋಭೂಮಿ, ಮುಂಬೈ, ಹೈದರಾಬಾದ್. ಈ ಒಂದು ಕಾರ್ಯಕ್ರಮವನ್ನು, SemiconIndia ಅಂತ ಕಾರ್ಯಕ್ರಮವನ್ನು ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅದು ನವದೆಹಲಿಯ ಯಶೋಭೂಮಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಾಗಿದ್ದಾರೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟು, OperationSWARNA ಯಾವ ನದಿಯ ಪುನರುಜ್ಜೀವನಕ್ಕೆ ಸಂಬಂಧಿಸಿದಂತೆ ಇದೆ ಆಗಿದೆ ಅಂತೇಳಿ ಕೇಳಿದ್ದಾರೆ. ಗೋದಾವರಿ, ಕೃಷ್ಣ, ಸ್ವರ್ಣಮುಖಿ, ಪೆನ್ನಾ ನದಿ. ಸೊ ಇವೆಲ್ಲ ಈ ಒಂದು CurrentAffairs ಯಾಕಪ್ಪ ಬಂದಿದೆ ಅಂದರೆ, ಇಲ್ಲಿ ತಿರುಪತಿಲಿ ಹರಿತಕ್ಕಂಥ ಒಂದು ನದಿಗೆ ಆ ಒಂದು ತಿರುಪತಿ ಕ್ಷೇತ್ರದ ಏನು ಅಭಿವೃದ್ಧಿ ಸಮಿತಿ ಇದ್ದು, ಆ ಒಂದು ಸಮಿತಿ ಕೈಗೊಂಡಿರ್ತಕ್ಕಂಥ ಒಂದು ಹೊಸ ಯೋಜನೆ ಆಗಿದೆ. ಈ ಒಂದು ಯೋಜನೆಯು ಸ್ವರ್ಣಮುಖಿ ನದಿಗೆ ಸಂಬಂಧಿಸಿದಂಥ ಒಂದು ಯೋಜನೆ ಆಗಿರುತ್ತೆ. ಸ್ವರ್ಣಮುಖಿ ನದಿಯನ್ನು ಪುನರುಜ್ಜೀವನಗೊಳಿಸಲಿಕ್ಕೆ ಈ ಒಂದು ಯೋಜನೆಯನ್ನು ತರಲಾಗಿದೆ. ಸೊ ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು SEBI ಬಗ್ಗೆ ಕೇಳಿದ್ದಾರೆ ನೋಡಿ. Security Exchange Board of India ಒಂದು ಹೊಸ ರೂಲ್ಸನ್ನು ತಂದಿದೆ. ಇಂಟ್ರಾಡೇ ಟ್ರೇಡಿಂಗ್ ನಿಯಮಗಳನ್ನು ಯಾವ ದಿನಾಂಕದಿಂದ ಜಾರಿಗೆ ಬರಲಿವೆ ಅಂತ ಈಗ ಇವತ್ತು ತಂದಿದೆ. ಸೊ ನಿಯಮಗಳನ್ನು ಆ ನಿಯಮಗಳು ಯಾವಾಗ ಜಾರಿ ಆಗ್ತವೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಒಂದು ನಿಯಮಗಳು ಸೆಪ್ಟೆಂಬರ್ 1, 2025, ಅಕ್ಟೋಬರ್ 1, 2025, ನವೆಂಬರ್ 15 ನವೆಂಬರ್ 2025, 6 ಡಿಸೆಂಬರ್ 2025 ಅಂತ ಆಪ್ಷನ್ ಇದೆ. ಸೊ ಇದರಲ್ಲಿ ಅಕ್ಟೋಬರ್ 1, 2025 ಅಂತಕ್ಕಂಥದ್ದು SEBI ತಂದಿರ್ತಕ್ಕಂಥ ಹೊಸ ರೂಲ್ಸ್ಗಳು ಅಪ್ಡೇಟ್ ಆಗ್ತವೆ. ಸೊ ಇದಕ್ಕೆ ಮೂರನೇ ಕ್ವಶನ್ಗೆ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಕ್ವಶನ್ನು ಸಿಟಿಜನ್ಶಿಪ್ ಬಗ್ಗೆ ಕೇಳಿದ್ದಾರೆ ನೋಡಿ. ಯಾಕಪ್ಪ ಇದು ಒಂದು CurrentAffairs ಆಗುತ್ತೆ ಅಂತ ಹೇಳಿದ್ರೆ, ನೇಪಾಳ ಮತ್ತು ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ, ನೇಪಾಳ ಸಾರಿ ಪಾಕಿಸ್ತಾನ ಇಲ್ಲಿಂದ ಬಂದಿರತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯಗಳು, ಭಾರತಕ್ಕೆ ಪ್ರವೇಶ ಮಾಡಿದಂಥ ಸಮುದಾಯಗಳು ನಮ್ಮ ಭಾರತದ ಒಂದು ಸಿಟಿಜನ್ಶಿಪ್ಪನ್ನು ಏನು 2019 ಏನು ಇದೆ ಅಲ್ವಾ, ಸಿಟಿಜನ್ಶಿಪ್ ಆ್ಯಕ್ಟ್ ಇದೆ ಅಲ್ವಾ, ಸೊ ಆ ಒಂದು ನಿಯಮದ ಮೂಲಕ ನಮ್ಮ ಭಾರತೀಯದ ಒಂದು ಸಿಟಿಜನ್ಶಿಪ್ಪನ್ನು ಪಡ್ಕೊಳ್ಳಿಕ್ಕೆ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡಿದರು. ಏನಪ್ಪ ಅಂತ ಹೇಳಿದ್ರೆ, ಅದು ಏನಪ್ಪ ಅಂತ ಹೇಳಿದ್ರೆ 2024 ಡಿಸೆಂಬರ್ 31 ಅಂತಕ್ಕಂಥದ್ದು ಕೊನೆಯ ದಿನಾಂಕ ಆಗಿತ್ತು. ಯಾಕಪ್ಪ ಇವಾಗ ಅದನ್ನು ಆ ದಿನಾಂಕ ಇಂಪಾರ್ಟೆಂಟ್ ಅಂದರೆ, ಸೊ ಯಾರೆಲ್ಲ ಅದ್ರೊಳಗಡೆ ನಮ್ಮ ಅಂದರೆ ಡಿಸೆಂಬರ್ 31 ಡಿಸೆಂಬರ್ 31, 2024ರ ಒಳಗಡೆ ಯಾರು ನಮ್ಮ ಭಾರತಕ್ಕೆ ಬಂದಿದ್ದರು ಅಲ್ಪಸಂಖ್ಯಾತರು, ಸೊ ಅವರಿಗೆ ಭಾರತದ ಒಂದು ಸಿಟಿಜನ್ಶಿಪ್ಪನ್ನು ಕೊಡ್ತೇವೆ. ಅಂದರೆ 2014ರಿಂದ 2019 ಅಥವಾ 20ರವರೆಗೆ ಒಳಗಡೆ ಬಂದಿರತಕ್ಕಂಥವ್ರಿಗೆ ಮೊದಲು ಸಿಟಿಜನ್ಶಿಪ್ ಕೊಡ್ತೀವಿ ಅಂತ ಹೇಳಿದರು. ಈಗ 2024 ಡಿಸೆಂಬರ್ 31ರವರೆಗೆ ಬಂದಿರತಕ್ಕಂಥವ್ರಿಗೆ ನಮ್ಮ ಭಾರತ ಸಿಟಿಜನ್ಶಿಪ್ಪನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಲಿಯರ್ ಇರಲಿ. ಇನ್ನು ಇತ್ತೀಚೆಗೆ ದೆಹಲಿ NCR ಪ್ರದೇಶದಲ್ಲಿ ಶಾಲೆ ಕಾಲೇಜು ಮುಚ್ಚ ಕಾರಣವಾದ ಅಂಶ ಯಾವುದು ಅಂತ ಕೇಳಿದ್ರೆ, ಇದು ನಿಮಗೆ ಈಗಾಗಲೇ ಗೊತ್ತೇ ಇರುತ್ತೆ. ಏನಪ್ಪ ಅಂದರೆ ಭಾರೀ ಮಳೆ ಏನು ದೆಹಲಿಯಲ್ಲಿ ಆಗಿರ್ತಕ್ಕಂಥ ಒಂದು ವಾಯುಭಾರ ಅಥವಾ ಏನು ವಾಯುವಿನಲ್ಲಿ ಬದಲಾವಣೆ ಆಗಿದಂಥ ಕಾರಣದಿಂದ ಈ ಒಂದು ಪ್ರಶ್ನೆನ ಕೇಳಲಾಗಿದೆ. ನೆಕ್ಸ್ಟು Global PeaceIndex 2025ರ ಯಾವ ವಿಷಯವನ್ನು ಅಳ್ಳಲಾಗ್ತದೆ? ಪೀಸ್ ಇಂಡೆಕ್ಸ್ ಅಂದರೆ ಏನು? ಶಾಂತಿಯ ಒಂದು ಸೂಚ್ಯಂಕ ಯಾವ ಒಂದು ಅಂಶಗಳನ್ನು ನಿರ್ಧರಿಸ್ತಪ್ಪ ಅಂತ ಹೇಳಿದರೆ, ಇಲ್ಲಿ ಶಾಂತಿ, ಭದ್ರತೆ ಮತ್ತು ಸ್ಥಿರತೆಯನ್ನು ಆಧರಿಸಿ ಒಂದು ಪೀಸ್ಗೆ ಗ್ಲೋಬಲ್ ಪೀಸ್ ಇಂಡೆಕ್ಸನ್ನು ಹೊರಬಿಡಲಾಗ್ತದೆ. ಈಗ ನಮ್ಮ ಒಂದು ದೇಶ ಮಧ್ಯಭಾಗದಲ್ಲಿ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನು ಏಳನೇ ಪ್ರಶ್ನೆ ಬಂದು, ಇತ್ತೀಚೆಗೆ "Predictability is a premium today" ಎಂಬ ಹೇಳಿಕೆಯನ್ನು ನೀಡಿದ ಭಾರತೀಯ ವಿದೇಶಾಂಗ ಸಚಿವರು ಯಾರು ಅಂತ ಕೇಳಿದ್ದಾರೆ. "Predictability is a premium today" ಅಂತ ಹೇಳಿದ್ದು ನಮ್ಮ ಭಾರತ ಮತ್ತು ಜರ್ಮನ್ನ ಒಂದು ಸಂಬಂಧದ ಕುರಿತಂತೆ ನಮ್ಮ ಒಂದು ವಿದೇಶಾಂಗ ಸಚಿವರಾಗಿರ್ತಕ್ಕಂಥ ಎಸ್. ಜೈಶಂಕರ್ ಅವರು ಈ ಒಂದು ಮಾತನ್ನು ಹೇಳುತ್ತಾರೆ. ನಮ್ಮ ಭಾರತ ಮತ್ತು ಜರ್ಮನ್ ತುಂಬ ನಮ್ಮ ಏನು ವ್ಯಾಪಾರದ ವಹಿವಾಟಿನ ಒಂದು ಸಹಕಾರದಕ್ಕೆ ಸಂಬಂಧಿಸಿದಂತೆ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ನೋಟ್ ಮಾಡ್ಕೊಳ್ಳಿ. ಇನ್ನು IMD ಇತ್ತೀಚೆಗೆ ಯಾವ ರಾಜ್ಯಗಳಲ್ಲಿ ರೆಡ್ ಅಲರ್ಟನ್ನು ನೀಡಿದೆ ಅಂತ, ಈ ಏನು ಮೆಗಾ ಸ್ಫೋಟ ಆಯ್ತಲ್ವಾ, ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಹಿಮಾಚಲ್ ಪ್ರದೇಶ ಇವು ಮೂರು ರಾಜ್ಯ, ಈ ಒಂದು ಮೂರು ರಾಜ್ಯಗಳಲ್ಲಿ IMD ಅಂತಕ್ಕಂಥದ್ದು ರೆಡ್ ಅಲರ್ಟನ್ನು ನೀಡಿದೆ. ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಯಾವ ಕಾಯ್ದೆ ಅಡಿಯಲ್ಲಿ ಅಲ್ಪಸಂಖ್ಯಾತ ಶಾಲೆಗಳ ವಿನಾಯಿತಿ ಕುರಿತು ತೀರ್ಪು ನೀಡಿದೆ? ಈ ಒಂದು ವಿಷಯದ ಬಗ್ಗೆ ಆಗಲೇ ನಾನು ನಿನ್ನೆ ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ಟೀಚರ್ ಆಗಲಿಕ್ಕೆ ಬಯಸ್ತಕ್ಕಂಥ, ಅಂದರೆ 1ನೇ ತರಗತಿಯಿಂದ 8ನೇ ತರಗತಿಯ ಟೀಚರ್ ಆಗುವಂಥವ್ರಿಗೆ TET ಅನ್ನೋದು ಕಡ್ಡಾಯ ಆಗಿರುತ್ತೆ ಅಂತ ಹೇಳಿದರು. ಆದರೆ ಕೇವಲ ಯಾವುದಕ್ಕೆ ಅಂದರೆ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಅಂದರೆ ಸರ್ಕಾರಿ ಶಾಲೆಗಳಿಗೆ ಮತ್ತು ಎಲ್ಲ ಏಡೆಡ್ ಮತ್ತು ಅನ್ಏಡೆಡ್ ಶಾಲೆಗಳಿದೆಯಲ್ವ, ಇದಕ್ಕೆ ಮಾತ್ರನೇ ಅನ್ವಯಿಸುತ್ತೆ. ಆದರೆ ಅಲ್ಪಸಂಖ್ಯಾತ ಶಾಲೆಗಳಿಗೆ ಈ ಒಂದು ವಿನಾಯಿತಿಯನ್ನು, ಅಂದರೆ TET ಕಡ್ಡಾಯವಲ್ಲ ಅಂತಲೂ ಹೇಳಿದ್ದಾರೆ. ಯಾವ ಒಂದು ಇದಕ್ಕೆ ಆನ್ಸರ್ ನಿಮ್ಗೆ ಗೊತ್ತಾಗಿರ್ತಂತೆ ಅನಿಸುತ್ತೆ. RTE, Right to Education Act, ಈ ಒಂದು 2011ರ ಒಂದು ಆ್ಯಕ್ಟ್ ಪರವಾಗಿ ಈ ಒಂದು ನಿಮಗೆ ಆ ವಿನಾಯಿತಿಯನ್ನು ನೀಡಿತ್ತು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿ. ಸೊ ನೆಕ್ಸ್ಟ್ ಬಂದು 10ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, India and Germany ಸಂಬಂಧ ಕುರಿತಂತೆ 10ನೇ ಪ್ರಶ್ನೆ ಕೇಳಲಾಗಿದೆ. ಸೊ ಇಂಡಿಯಾ ಆ್ಯಂಡ್ ಜರ್ಮನಿ ಸಂಬಂಧ ಕುರಿತು ಇತ್ತೀಚೆಗೆ ಸುದ್ದಿಯಲ್ಲಿ ಹೆಚ್ಚು ಚರ್ಚೆಯ ವಿಷಯ ಯಾವುದಪ್ಪ ಅಂತ ಹೇಳಿದ್ರೆ, ಜರ್ಮನಿ ಮತ್ತು ಭಾರತ ವಾಣಿಜ್ಯ ಸಹಕಾರದ ಕುರಿತು ಈ ಒಂದು ವಿಚಾರ ಇತ್ತೀಚೆಗೆ ಅತಿ ಹೆಚ್ಚು ಚರ್ಚೆ ಆಗಿದೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, CurrentAffairs ಆಗುತ್ತೆ. ಸೊ ಡೈಲಿ ನಿಮಗೆ CurrentAffairs ಬೇಕು ಅಂತ ಹೇಳಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನನ್ನ ಒಂದು ಹೇಳಿಕೆಯಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ, ನಾನು ಅದನ್ನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಶುಭ ದಿನ.